ನಮ್ಮಪ್ಪ ಊರಿಗೆ ಹೊಂಟ್ರು ಮದ್ವಿ. ಹ್ಞೂ, ಮದ್ವಿ ಅದ ಅರ್ಜೆಂಟ್ ಐತಿಯಪ್ಪ ನನಗೂ. ಸಜನ ಬಾಳ ಆಕೈತಿ, ಹೊಯ್ಕೋತ ಹೋಗ್ಲೆ. ಮದ್ವಿ ಮಾಡ ಮದ್ವಿ ಮಾಡಂದ್ರ ನಮ್ಮ ಮದ್ವಿನೂ ಮಾಡವಲ್ಲ. ನನಗರ ಸಾಕ್ ಸಾಕ ಹೋಗೈತಿ. ಮಗಳ ಒಬ್ಬಾಕಿ ಹೋಗ್ಬೇಡ, ಕಾಯಿಪಲ್ಲೆ ತರಬೇಡ ಅಂತ ಹೇಳ್ತಾನ. ಆದ್ರ ಹುಡುಗರ್ಕಿಂತ ಮುದುಕೋರ್ದ ಜಾಸ್ತಿ ಆಗ್ಬಿಡತ್ ನನಗ. ಸಾಕ್ ಸಾಕ ಹೋಗೈತ್ರಿ ನನ್ ಜಲಮ ಅಂತೀನಿ. ಈ ಸೀಸನ್ ಮುಗಿಗೋಡ್ದನ ಅದನ್ನ ಮಾಡಕ್ಕೆ ನಾ ಈಗ ಮದ್ವಿ ಮಾಡ್ತಿದ್ದೆ ಚಲೋ ನಮ್ಮಪ್ಪ, ಇಲ್ಲಾರ ಯಾವನ್ ಜೋಡಿ ಓಡ್ ಹೋಗ್ಬಿಡ್ತೀನಿ ನಾನು. ಕೇಳಿ ನಾನ ಎಟ್ಟಾದ್ರ ಅವನ ಮಗಳದಿನ ನಾನು. ಬಿಡು ಮಗಳ ಅಲ್ಲ, ಬರ್ಲಮ್ಮಪ್ಪ ಬಂದ ಬರ್ಲಿ, ಬಿಡಂಗಿಲ್ಲ ನಾನು ಕೇಳತ್ತನ. ಯಪ್ಪ, ಏ ಯಪ್ಪ.
ನಮಸ್ಕಾರ ಅಕ್ಕವ್ರ. ಕಾಯಿಪಲ್ಯ ತೊಗೊಂಬ ಅಂದ್ರೆ ಓಂ ನಮ್ ಶುರು ಮಾಡಿ ಏನು ಇಲ್ಲಿ? ಏನಾಗ್ಯದ?
ನಾವ್ ಒಬ್ಬಾಕಿ ಎಟ್ಟೋತಿರ್ಲಪ್ಪ, ನನಗೆ ಇತ್ತಿತ್ಲಾಗ ಬೇಕು ಅಲ್ಲ ಪ್ರೀತಿ ಪ್ರೇಮ.
ಏನು ಬೇಕು?
ಮದ್ವೆ ಬೇಕಾಗೈತಿ ಪಪ್ಪ ನನಗ.
ಮದ್ವಿ?
ಹ್ಞೂ, ಅರ್ಜೆಂಟ್ ಐತಿ ನನಗ.
ಯಾರು ಹೋಗ್ಸ್ಯಾರ ನಿನ್ ತಲೆಯಾಗ? ಏ ನೀನ್ ಅವನು ಉಂಡಾಡು ಕೂಸ್ನಿ.
ಅಲ್ಲ, ಅಡ್ಡ ಅದ ಹೋಗು ಮುಂದ ಕ್ವಾನ್ ಬೆಳ್ದಂಗ ಬೆಳ್ದಾಳು, ಇನ್ನ ಇದ್ರ ಮದುವೆ ಇಲ್ಲ ನೋಡಂತಾರ ಪಪ್ಪ ನನಗ.
ತಿಂಡಿ ಹೆಚ್ಚಾಗಿ ಅಂತಾರ. ಅವೆಲ್ಲ ತಲೆ ಕೆಡ್ಸೋಬಾರ್ದು.
ನಾವ್ ಅಲ್ಲಿ
ನೀನ್ ಅವನು ಒಬ್ಬೊಬ್ಬರ ಮನ್ಯಾಗ ದೊಡ್ಡವರಾಗಿ 20 ವರ್ಷ ಆದರೂ ವರ ಸಿಗ್ಲಾರ್ದ ಕುಂತಾವು. ಅರ್ಜೆಂಟ್ ಹುಡ್ಕ್ಯಾಡಿದ್ರೆ ಎಂಥವು ಸಿಗ್ತಾವ? ಗಿಚ್ಚನ ಕುಡ್ದು ಮಕ್ಕೊಂಡು.
ನಾ ಎಬ್ಬಸ್ತೀನಿ ಪಾಪ.
ಏನು ಎಬ್ಬಿಸ್ತಿ?
ಅಲ್ಲ, ಅವ್ರ ಮಣ್ಕೊಂಡವ್ರನ್ನ ಎಬ್ಬಸ್ತೀನಿ ಅಂದೆ.
ಅಂದರ ಬಾರಾಡಿ ಲಾಸ್ ಅದು ಅಂತ ಕೊಳಕ್ ಹೊರಗಳು ತೊಗೊಂಡು ಏನು ಮಾಡ್ತಿ? ಈಗೇನು ಶುರು ಮಾಡಿ ಏನು ಒಳಗಿಂದೊಳಗೆ?
ಇಲ್ ಪಪ್ಪ,
ಒಂದು 25 ವರ್ಷ ತನ ಇನ್ನೂ ಮದುವೆ ಮಾಡಲ್ಲ ನೋಡ.
ನೀ ಹಿಂಗ ಮಾಡ್ಕೊತ ಹೋದ್ರೆ ಯಾವ ಜೋಡಿ ಓಡ್ ಹೋಗ್ಬಿಡ್ತೀನಿ ನೋಡ್ ನಾನು.
ಅವಂತೂ ತಯಾರಿ ಅದಾವ ನೋಡು. ನೋಡ್ಯಾರ ಫಿಗರ ಬಾವು ಕನಸ್ಬೇಕಂತಾರ ಮಕ್ಕಳು. ಅವಿ
ಓ ಪಪ್ಪ,
ಯಾರಂತವ್ರು ಓಡ್ಸ್ಕೊಂಡು ಹೋಗವ್ ಗಂಡಸ್ ಅದಾನೇನು ಇಲ್ಲಿ? ಒಟ್ಟು ಬಂದು ಅಂದ್ರೆ ಒಯ್ಕೊತ ಹೋಗ್ತೀವಿ ನಾವು.
ತಯಾರಾಗೆ ನಿಂತಾರ ಪಪ್ಪ ಅವರು.
ಯಾರವ್ರು?
ಅವರು ಆದ್ರಪ್ಪ ಅವ್ರಿಬ್ರದಾರಲ್ಲ, ಹರಿಬಾಬು ಗೌರೇಶ, ಮಾಡ್ತೀನಿ ಮಾಡ್ತೀನಿ ಅಂತಾರ.
ಏನು
ಲವ್ ಅಯ್ಯಪ್ಪ ಲವ್.
ಇಬ್ರ ನೋಡು, ಒಂದ್ ನಾಲ್ಕೈದು ಮಂದಿ ಇಲ್ಲಿ ಒಂದು ಕಲಾದಿಗ್ಯಾಗ. ಅದೇನು ಹರಿಯೋದಲ್ಲ ಮುರಿಯೋದಲ್ಲ, ಮನಸ್ಸೆವ.
ಏನ್ ಪಪ್ಪ ಅದ?
ಅವಿ ನಾವು ಯಾರಿಗೆ ಪ್ರೀತಿ ಮಾಡ್ತೀವಿ ಅನ್ನೋದು ಮಹತ್ವದಲ್ಲ.
ಓಪ ಹೋಗ.
ನಮ್ಮನ್ನ ಯಾರು ಮನಸಾರೆ ಪ್ರೀತಿ ಮಾಡ್ತಾರ ಅಂಥವ್ರು ಮಾಡ್ಕೋಬೇಕು. ಮಾಡ್ತೀವಿ ಮಾಡ್ತೀವಿ ಅಂತ ನಡಬರ್ ಕೈ ಕೊಟ್ಟು ಹೋತ ಒಯ್ಕೋತೇನು?
ಇನ್ನಾದ್ರೆ ಯಾವ ಆಗಿಲ್ಲಪ್ಪ ನಾ ಅದನ್ನ ಮಾಡಕ್ಕೆ.
ಏನು?
ಅಲ್ಲ, ಲವ್ ಲವ್ ಲವ್.
ಹಾ ನೋಡು, ಚಲೋನ್ ಮಾಡು. ಎಲ್ಲರಿ ಅವನವನ ಹಾಪ್ ಚಾಟಾದವ್ರಿಗೆ ಬಾಯಾಗ ನಾಲ್ಗಿರ್ಲಾರ ನನ್ನ ಮಕ್ಕಳಿಗೆ ಅಂಥವು ಗೆದಲ ಪದಲ ತೊಗೊಂಡು ಏನು ಮಾಡ್ತೀವ ನಿಮ್ಮ ಅವನ?
ಅಪ್ಪ ಏನಿದ್ರೆ ಏನಾಯ್ತು, ದುಡ್ದು ಹಾಕಕ್ ಇರ್ತೈತಿಲ್ಲ ಗಟ್ಟಿಂಗೆ. ರಟ್ಟಿ ರಟ್ಟಿ.
ನಿನ್ನ ವಯಸ್ಸಿನಾಗ ನಿಮ್ಮ ಅವನು ಹಿಂಗೆ ಮಾಡ್ತೀಳಂತ.
ಆ ಹಿಂಗ ಮಾಡ್ತಿತ್ತವ್ವ?
ನಿಮ್ಮ ಅಪ್ಪನ್ನ ಮಣ್ಣಾಗಿಟ್ಟ ಓದಳಕ್ಕಿ ನಮ್ಮನ್ನ. ಇಂಥ ಚೀಸ್ ಕೈಯಾಗ ಕೊಟ್ಟು ಹೋಗ್ಯಾಳ. ಇದಕ್ಕೆ ಕಾಯರ್ದಾಗ ನಂದು ಅರ್ಧ ಸೀಸನ್ ಮುಗಿತಾವ ನಾವು. ಅವಿ ಇಲ್ಲಿ ಬಾ, ಕಿವ್ಯಾಗ ಒಂದು ಮಾತು ಹೇಳ್ತೀನಿ.
ಅಪ್ಪ ಅಪ್ಪ ಏನದು? ಆ ಅದ ಅದ ಓ ಆಯ್ತು ಪಾಪ, ನಾ ಅಟ್ಟ ಮಾಡ್ತೀನಿ,
ಹಾಂ ಹುಷಾರ ಯವ್ವ,
ಅಟ್ಟ ಮಾಡ್ತೀನಿ ಪಾಪ. ನೀವು ಹುಷಾರ್ ಪಾಪ.
ನೀ ಹಗುರಿಲ್ಲ ಬಿಡು ನೀ.
ನೀನು ಹಗರಿಲ್ ಪಾಪ, ನೀ ಅಟ್ಟ ಈಗ ಹಿಂಗದಿ ನೀನು. ನನಗ ಡೌಟ್ ಆಗತೈತಿ, ಏನು ನಿಂದನೋ ಇದು, ಏನು ಮಗ್ಲ್ ಗಿಗ್ಲ್ ಏನಾರ ಆಗೈತಿ ಇವಕ್ ಜೆರಾಕ್ಸ್ ಕಾಪಿ ಅಂತ.
ಇಲ್ಲ, ನನ್ನ ಪೀಸ ಹಿಂಗಿರ್ತಾವ, ಒರಿಜಿನಲ್ ಒರಿಜಿನಲ್ ಅದು. ನಾ ಬರೀ ಹೆಸ್ರ ಕೇಳಿದ ಇವತ್ತು ನೋಡ್ದೆವ ನಿನಗೆ. ಬರ್ಲಿ ಅವಿ
ಅಗರ್ ಪಾಪ ಬುದ್ಧಿ ಮತ್ನಿ ಅಲ್ಲಿ ಹುಷಾರ. ಅಲ್ಲಿ ಏನೋ ಮಗ್ಲ್ ಮನಿ ಮಲ್ಲ ಏನೋ ನೋಡತ್ತಿದೆ ಅಂತ.
ಓಡಿ ಒಮ್ಮ ಹಂಗೆ ಒಮ್ಮಮ್ಮ ಒಮ್ಮಮ್ಮ ತಂಡ ಎತ್ತದಾಗ ಹಂಗೆ ಹಾಕಿರ್ತಾವ.
ನನಗೂ ಹೇಳ್ತಿರ್ತಾರ ನಿಮ್ಮ ಅಪ್ಪ. ಆ ಪಪ್ಪ ನಿನಗ ಹಿಂಗ ಆಗ್ಬೇಕಾದ್ರ ನನಗೆ ಹೆಂಗಾಗಿರ್ಬೇಕು ಅಂತೀನಿ. ಬಿಡು ಮಗಳ, ಅಲ್ಲಿ ನಾನು ನೋಡತ್ತೀನ. ಎದಕ್ ಎದಕ್
ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರಿವಲ್ಲಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರಿವಲ್ಲಿ. ಹಿಂಗ್ಯಾಕ ಎಲೆ ಬಾಲಿ, ನನ್ನ ತಲ್ಲುವುದು ಬಿಡವಲ್ಲಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರಿವಲ್ಲಿ. ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರ ಮರೆವಲ್ಲಿ. ಹಿಂಗ್ಯಾಕ ಎಲೆ ಬಾಲಿ, ನನ್ನ ತಲ್ಲುವುದು ಬಿಡವಲ್ಲಿ. ಅಲ್ಲ ಗೌರಿ, ನಿನಗ ಹರಿ ಅಂತ ಯಾರಿಲ್ಲ ಗೌರಿ?
ಏನು? ಏಯ್
ಕಾಯಿಪಲ್ಲೆ ಕಾಯಿಪಲ್ಲೆ
ಹರ್ಕೊಂಡ್ ಬಂದನ್ಲ ನೋಡಿ.
ಹರಿದ್ಯಾ?
ಅರ್ದಿನ್.
ಏನೇನ್ ಹರಿದಿ? ಮತ್ತ ಅವು ಇದೇನವು ಉದ್ದು ಬೆಳ್ಳನು ಉದ್ದಾನೆ, ಮತ್ತ ಹಿಂದ ಹಸಿರು ಹಸಿರು ಇರ್ತೈತ್ಲ, ಅದನ್ನ ಹರಿದ್ಯಾನ?
ಮೂಲಂಗಿ ಮೂಲಂಗಿ.
ಹಾ ಹಾ, ಮೂಡ್ಲಂಗಿ ಮೂಡ್ಲಂಗಿ. ಅವು ಏಸ್ ಬಿಟ್ಟು ಹರಿದಿ?
5 ಬುಟ್ಟಿ.
ಬಿಟ್ಟು ಹರಿದ್ಯಾ? ಮತ್ತ ಇಟ ಚೂಪಂಗಿ ಸುಂಕ್ ಸುಂಕ್ ಇರ್ತೈತಿ, ಮುಂದೆ ಚೂಪ್ ಇರ್ತೈತ್ಲ.
ಬೆಂಡಿಕಾಯಿ.
ಹಾ, ಅವು ಏಸ್ ಬಿಟ್ಟು ಹರಿದೆ?
5 ಬುಟ್ಟಿ.
ಅವು ಐದು ಬಿಟ್ಟು ಹರಿದೆ. ಮತ್ತ ಗುಂಡಂಗಿ ಹಿಂದ ಮುಳ್ಳು ಮುಳ್ಳು.
ಬೆದಗ್ ಬಂದ ಕಾಯಿ ಬದ್ನಿಕಾಯಿ.
ಆಕಿ ಹರಿಯಾಕ ಹೋಗುದು ನೋಡಿರೇನು?
5 ಬುಟ್ಟಿ.
ಏನು ಬೇರೆಕಿದ್ರಲ್ಲಿ ಮರ ಅವು ಐದು ಹರಿಯ, ಮೂಲಂಗಿ 5, ಬೆಂಡೆಕಾಯಿ 5, ಬದನೆಕಾಯಿ 5.
5 ಬುಟ್ಟಿ. ಏ ಎಲ್ಲ 15 ಆಯ್ತು ಬಿಡ, ಯಾಕೆ ವಿಚಾರ ಮಾಡಕತ್ತಿ?
ಹಾ, 15 ಆತಾ? ಇಲ್ಲ ಚಾಣಿ ಆಯ್ತು ಗೌರಿ ಇದು. ಇರ್ಲಿ, ಇಲ್ಲಿ ನೋಡ, ಒಟ್ಟಾರೆ ಏಟಾತು?
ಏನ್ ನೋಡಕತ್ತಿ?
15 ಬುಟ್ಟೆ.
15.
ಆ 15 ಬುಟ್ಟೆಯಾಗ ಏನ್ ಮಾಡು ಗೊತ್ತೇನ?
ಏನ್ ಮಾಡು ಪಾಪ?
5 ಬುಟ್ಟಿ ಗೌಡ್ನ ಹೆಸರು ಹೆಸರು, ಇನ್ನು 10 ಬುಟ್ಟಿ ನಾವು ಪಾಲ ಅಂತ.
ಥೋ ನಿನ್ನ ನಾಚಿಕೆಡಿಗೆ, ಅಣ್ಣ ಹಾಕಿದಾರ ಮನೆ ಕಣ್ಣ ಹಾಕೋದ ಜನ್ಮಕ್ಕ ನಾಚಿಕೆ ಬರಂಗಿಲ್ಲ ನಿನಗ.
ನೀ ಹಿಂಗಂದಂದ ನಮ್ಮಂತಾರ ಇಲ್ಲೇ ಕುಂಡಿರ್ತೇವೆ ನಾವು. ಈಗಿನ ಕಾಲದಾಗ ಮುಂದೆ ಬರ್ಬೇಕಂದ್ರ ಡಬಲ್ಗೆ ಮಾಡಬೇಕ.
ಏನ್ ಮಾಡೋಣಂತಿ?
ಆ ಅದ ನಾ ಏನ್ ಹೇಳ್ತೇನೆ ಈಗ, 15 ಬುಟ್ಟಿ ಮಾರುನು, 5 ಬುಟ್ಟಿ ಗೌಡ್ನ ಹೆಸರು ಹೆಚ್ಚುನು, 10 ಬುಟ್ಟಿ ನಾವು ಮಾರಿ.
ಏನ್ ಮಾಡೋಣಂತಿ?
ಹೆಂಗಾದ್ರೂ ಇವತ್ತು ಕಲಾದಿ ಒಳಗ ಜಾತ್ರೆ ಐತೆ.
ಹಾ, ಜಾತ್ರೆ ಒಳಗ
ಆ ಜಾತ್ರೆ ಒಳಗ ಮಸ್ತ್ ಮಸ್ತ್ ಡ್ರೆಸ್ ತಗೊಂಡ ಗೋಬಿ ಮಂಚೂರಿ ತಿಂದ ಹಂಗ ಪಿಕ್ಚರ್ ನೋಡಿ ಬರ್ನು.
ಡ್ರೆಸ್ ತಗೊಂಡ ಗೋಬಿ ಮಂಚೂರಿ ತಿಂದ ಪಿಕ್ಚರ. ಯಾವ ಪಿಕ್ಚರು?
ಅಟ್ಯಾಕ್ ಆಬ್ರಕಿ ಪಿಕ್ಚರ್ ಹೌದಲ್ಲ?
ನಾ ನೋಡಿಲ್ಲ.
ಪಿಕ್ಚರ್ ಹೋಗೋಣ.
ನನ್ನ ಮೂಗನ್ಯಾಗ ನಾನು.
ಹೊಸಾದ್ ಬಂತತ್, ಹೊಸಾದ ಮಸ್ತ್ ಬಂತತ್, ಮಸ್ತ್.
ಯಾವ್ದದು?
ಯಾವ್ದು ಹೇಳ್ಯಾನ?
ಗೂಡನ ಕಟ್ಟ
ಬಾಯಪ್ಪ ಬಾ, ನೀನ ಜೋಡ್ ಮಾಡ್ಕೊಂಡ್ ಹೋಗು.
ಸಡ್ಡಿ ಸಡ್ಡಿ ಕರ್ಕೊಂಡು ಹೋಗ, ಅವ್ರು ಸಡ್ಡಿ ಕರ್ಕೊಂಡು ಹೋಗ.
ಸೆಟ್ಟಿಗೆ ಬಾ, ಕುಂಟಾ ಬಿಲಿ ಆಡು ನಾನು. ಅವ ನಾ ಬರ್ತೀನತ್ತ. ಹೌದು ತಯಾರಿಗೆ.
ಶಿನ್ಪಾಲೆ ಆಡ್ತಾರ ನಿನ್ ಜೋಡಿ.
ನೋಡ್ಯಾರೇನು ಮಸ್ತಂದು. ಹಾ ಇರ್ಲಿ, ಪಿಕ್ಚರ್ ನೋಡ.
ನೋಡೋಣ ಯಾವ್ದದು?
ಯಾವ್ದು ಹೇಳ್ಯಾನ?
ಯಾವ್ದು
ಮಸ್ತ್ ಬಂತು ನೀನು. ಹೇ ಬುಲಿ,
ಯಾವ್ದದು?
ಹೇ ಬುಲಿ.
ನಿನ್ನ ಬಾಯಾಗ ಬೆಂಡಿಕಾಯಿ ತುರುಕ್ಲಿ ಹೆಬ್ಬೋಲಿ ಹೆಬ್ಬೋಲಿ
ಆ ಹಾ ಅದ ಹೇ ಬುಲಿ.
ಬುಲ್ಲಿ ಒಂದ ನೋಡ ನೀವು.
ಹೋಗೋಣ, ಹ್ಯಾಂಗ ಮಾಡ ಮತ್ತೆ? ಏನು
ಇದು ಬೇಡ, ಬೇರೆ ಬೇರೆ ಬೇಡ.
ಇದು ಬೇಡ ಬೇಡಿ, ಮತ್ತೆ ಮಾಡೋದು. ಚಲುವಿನ ಚಿಪ್ಪಾಡಿ.
ಚಲ್ವಿನ ಚಿತ್ತಾರ ನಿನ್ನ ಬಾಯಾಗ ಏನಾರ.
ಅದು ಚಲುವಿನ ಚಿತ್ತಾರ ಕರೆ.
ಹ್ಮ್
ಏನ್ ನಿಮ್ಮ ಅಂತಾರ ಕೈಯಾಗ ಸಿಕ್ಕ ಸತ್ಯಾನಾಶ ಆತ್ ನೋಡು.
ಹಾ,
ಚಲುವಿನ ಚಿತ್ತಾರ ಹೋಗಿ ಚಿಪ್ಪಾಡಿನ ಆತ. ಹೆಂಗ ಮಾಡೋಣ? ಹೋಗೋಣ ಬೇಡದಕ್ಕ?
ಇದು ಬೇಡ.
ಇದು ಬೇಡ.
ದೇವ್ರದು
ದೇವ್ರದ ಯಾವ್ದ? ಭಕ್ತ ಪ್ರಹ್ಲಾದ. ನೀ ತಿಳ್ಕೊಂಡಂಗ ಆ ಭಕ್ತ ಪ್ರಹ್ಲಾದ ಅಲ್ಲ ಮತ್ತ.
ಮತ್ತೆ ಯಾವ ಭಕ್ತ?
ಏ ಈಗಿನ ಭಕ್ತ ಪ್ರಹ್ಲಾದ ಬ್ಯಾರೆ ಇವ.
ಯಾವ ಇವ?
ಅವಾಗಿನ ಭಕ್ತ ಪ್ರಹ್ಲಾದ ಹೆಂಗ್ ಗೊತ್ತನ?
ಹೆಂಗ?
ಕಂಬ ಸೀಳಿ ಹೊರಗೆ ಬರ್ತಿದ್ದ.
ಈಗಿನವ ಈಗಿನವ ಹೆಂಗ
ಈ ಕುರ್ಸಾಲೆ ಹಂಗಿಲ್ಲ ಇವ, ಕಂಬ ಸೀಳಿ ಒಳಗ.
ಆಡ್ತಾರ ಬಿಡಿ ಇವ. ಇದು ಬೇಡ.
ಇದು ಬೇಡ. ಇದು ಹುಡು, ಇದು ಯಾವ್ದು ಯಾವ್ದು ಎಲ್ಲಿ ಒಲೆ ಹೋಗ್ತೈತೆ, ಹೋಲ್ ಬಿಡ.
ನಾವ್ ಹೋಗೋ ಪಿಕ್ಚರ್ಗೆ ಹೋಗುನ್ ಬಾ.
ಯಾವ್ದು?
ಇಂಗ್ಲೀಷ್.
ಇಂಗ್ಲೀಷಾ?
ಇಂಗ್ಲಿಷ್ ಪಿಕ್ಚರ್.
ಇದೆ ಅಂತ ಪಿಕ್ಚರ್?
ಇದು ಹೆಂಗ ಇರ್ತೈತಿ ಪಿಕ್ಚರ್?
ಹ್ಮ್. ಏ ಬೇಡವಾ, ಹರಿಸಿ ಅಸೈ ಅದೇನ ಅದೇ ತದ್ದಿ ಅಸೈ ಕಾಮನ್ ಪಿಕ್ಚರ್ ನೋಡುದು ಬಿಟ್ಟು ಒಳ್ಳೆ ತದ ಗೊತ್ತಿದ್ರು.
ಹೆಂಗದ ಇನ್ನೇಮೇನು ಸೌಂಡ್ ಯಾಕೋ ಕೇಳಿಸ್ವಲ್ದು.
ಹ್ಞೂ, ಮಸ್ತ್ ಗತ.
ಹೆಂಗದ?
ಹಾ, ಇನ್ನೇಮ್ ಕೆಲಸ ಬೇಕಾ?
ಕೇಳಿಸ್. ನೀ ಯಾವ ತಿಳ್ಕೊಂಡಿಯೋ ಮರ್ಯ.
ಮತ್ತೆ ನೀನ ಅಂದಿಲ್ಲ ಏನೋ ಹಿಂಗ ನಾವು ಹಿಂಗ ಮಾಡೋಣ ಅದ ತಿಳ್ಕೊತೀವಿ ನಾವು. ಹ್ಞೂ, ಹಂಗಾಗಿ
ಏನೋ ಚಂದ ಮಾಡ್ಲಿ. ಆ ಪಿಕ್ಚರ್ ಅಲ್ಲ.
ಮತ್ತೆ ಯಾವ್ದು ಅದು ಬೇಡ.
ಅದು ಬೇಡ.
ಮತ್ತೆ ಇನ್ಯಾವ್ದು?
ಯಾವ್ದಾರ ನಡಿ, ಇಲ್ಲ ಯಾವ್ದಾರ ಹತ್ತಿರ.
ಇಲ್ಲಿ ನೋಡ, ಒಂದ್ ನಾಟಕ ಬಂತ ತಗೋಣ.
ಯಾವ್ದು?
ಇಲ್ಲೇ ನಮ್ಮ ಊರಾಗ ಒಂದು ಮಸ್ತ್ ಚಲೋ ನಾಟಕ ಬಂತ.
ಯಾವ್ದದು?
ಏಯ್, ಅಲ್ಲೇ ನೋಡ್ತಿ? ಹ್ಞೂ, ನೀ ಅಲ್ಲೇ ನೋಡು, ನೀವು ಹೊಯ್ಕೋತೋಕ ನಾ ಇಲ್ಲಿತ್ತ.
ಅವ್ರು ನೋಡ್ಕೋತ ಹೋಗ್ಕೊಂಡು ನೀವು ಹೊಯ್ಕೋತ ಹೋಗ.
ಒಳ್ಳೆ ಕಂಟು ಬಿದ್ರಿಪ್ಪ ನೀವು.
ಅಂತಂಬ್ರಲ್ಲ ಅವ್ರು ನಿಮ್ಮ ಅಂತಂಬ್ರ.
ಹೊತ್ತು ಹೊಂಟದಕ್ಕೆ ಹೆಂಗ್ರಿ ಮಾಡಿ?
ಏ.
ಅದ್ರಾಗ ನೀವು ಬಂದ್ರೆ ಇಲ್ಲಿ ನೋಡಿ ಇಲ್ಲಿ ನೋಡಿ ಕಳ್ಳನ್ ಮಕ್ಕಳು ತಿಮ್ಮ.
ನೇನ ಮೋಗನ್ಯಾಗ ಮೂಗು ನೋಡು, ಮೂಗು ಆಲ್ಮಟ್ಟಿ ಡ್ಯಾಮ್ ಆಗೈತಿ ನೀನು.
ಆಲ್ಮಟ್ಟಿ ಡ್ಯಾಮ್ ಅಂದ್ರೆ ಹಗರ್ ತಿಳ್ಕೊಬ್ಯಾಡ, ಇಡೀ ಜನಕ್ಕೆ ನೀರಾವರಿ ಸಪ್ಲೈ ಮಾಡ್ತೈತಿ ಅದು.
ಏ, ಭಾರಿ ಸಪ್ಲೈ ಮಾಡ್ತೈತೆಪ್ಪ, ಚಂದ ಐತಿ.
ಹ್ಮ್.
ಒಟ್ಟು ಬರೇ ಇದಾಗುದಾ?
ಇರ್ಲಿ ಇಲ್ಲ, ಪಿಕ್ಚರ್ಗೆ ಹೋಗೋಣ. ನಾಟಕ ನಾಟಕ ಅಂದಿಲ್ಲ, ಹೋಗೋಣ.
ಹ್ಮ್. ಬರೇ ಇದಾಗುದು, ಮಾತುಕತೆ ಇದಾಗುದಾ?
ಇಲ್ಲ ಇಲ್ಲ, ಹೋಗು ನಡಿ ಮತ್ತಾಕ.
ಅಲ್ಲೋ, ಬರೇ ಮಾತುಕತೆ ಆಗುದು, ಮದುವೆಗಿದೀವಿ ಬೇಡ.
ಹೌದಲ್ಲ,
ಏನೇನ ಚಂದ ಮಾಡ್ಲಿ.
ಏನು ಶಾಡಿ ಆಯ್ತು ಗೌರಿ. ಹೌದು, ಮತ್ತೆ ಮದುವೆ ಆಗೋದು ಯಾವಾಗ?
ರಾತ್ರಿ ಬಾ ಮನೆಗೆ, ನಮ್ಮಪ್ಪ ಇರಂಗಿಲ್ಲ, ಊರಿಗೆ ಹೋಗಿರ್ತಾನ್.
ರಾತ್ರಿ. ಹಾ, ಇಬ್ರು ಕುಂಡ್ರು, ಒಬ್ರಿಗೊಬ್ರು ನೋಡುನು.
ಇಬ್ರು ಕುಂಡ್ರುನು, ಒಬ್ರೊಬ್ರು ನೋಡುನು, ಮಕ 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 ಮಕ. ಆಮ್ಯಾಲ ಇಬ್ರು ಕೂತ
ಹಾ,
ಮಾತಾಡುನು.
ಹಿಂಗ ಮಾಡಿ ಮಾಡಿ ಎಷ್ಟು ಮಂದಿಗೆ ಹಂಗ ಬರ್ದೀವು. ಆ ಬುಕ್ ತುಂಬೈತಿ.
ಇಟ್ಟೆ ಸಾಯ್ತೀನಿ. ಪಟ್ನ ಬಂದ್ಬಿಡ, ನಮ್ಮಪ್ಪ ರಾತ್ರಿ ಮನ್ಯಾಗಿರಂಗಿಲ್ಲ, 12 ಗಂಟೆಗೆ ಬಂದ್ಬಿಡ.
12 ಗಂಟೆಗ?
ತಡಿ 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 ತಡಿ. ಯಾನ ಏನ್ ಸಮಸ್ಯೆ ನಿಂದು? ಓ, ಯಾರ್ದ್ರಿ ನಾಟಕದವ್ರು?
ಇಲ್ಲ, ಅವನು ಸಡ್ಡಿ ಬರಂಕ ಅಂತ.
ಕರ್ಕೊಂಡ್ರ ಹೋಗ ಕಡೆ ಹೋಗ್ಯಾರ ಹೋಗ್ಕಾನ.
ಅಣ್ಣ ಬಾ.
ಏನಣ್ಣ ನಿನ್ ತೊಂದ್ರಿ? ಅಣ್ಣ ಏನ್ ತೊಂದ್ರೆ ನಿಂದ? ಅಲ್ಲಿ ಯಾರ್ದ್ರ ಹೋಗ್ರಿ.
ಅವ್ರು ನೀವು ಅವಂಗಂದ್ರೆ ನನಗಂದ್ರೆ
ಯಾ ಅಣ್ಣ ಏನಾಯ್ತಣ್ಣ?
ಹಂಗ ಇರತ್ರಿ.
ರಾತ್ರಿ ಬಾ ಮನೆಗೆ, ನಮ್ಮ ಅಪ್ಪ ಇರಂಗಿಲ್ಲ.
ಹಾ, ಅಪ್ಪ ಇರಂಗಿಲ್ಲ.
ನಾನು ನೀನು ಕೂಡಿ
ನಾನು ನೀನು ಕೂಡಿ.
ಸತ್ತಿ ನೀರ್ ಕುಡಿ.
ಅಲ್ಲ, ಮತ್ ರಾತ್ರಿ 12 ಅಂದ್ರೆ ಹೆಂಗದು?
ಸಿಟ್ಟಾಗ ಬ್ಯಾಡ ನೀ, ಬಿಟ್ಟ ಹೋಗ ಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೈತಿಲ್ಲಿ. ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ. ಬಾ ಪಟ್ನ ಬಾ ಬಾ.
ಎಲ್ಲರಿ ಮಲ್ಯ, ಎಲ್ಲರಿ ಮಲ್ಯ, ನಾನೇನು ಗುಂಡ ಆಡ್ತಿದ್ವಿ ಓಣ್ಯಾಗ ಬಾಳ ಚಂದಿತ್ತಲ್ಲ. ದುಬ್ಬಕ್ಕ ಬ್ಯಾಗ ಹಾಕೊಂಡು ಹೋಗ್ತಿದ್ವಿ ಸಾಲಿಗೆ ನಾವೆಲ್ಲ.
ಹೌದು.
ಓ ಹದಗೆಟ್ಟ ಕರೋನ ಬಂದ.
ಎಲ್ಲ ಹೊಲತು ಗೂದಿ ನಿನ್ನ ತಿಂಗಲ್ ತಿಮ್ಮ ತಿಳಿದಿದ್ನಲ್ಲಿ, ನೀನು ಡಬಲ್ ತಿಮ್ಮ ಅದೀಯ. ಅದಕ್ಕಂತ ಪರ್ತು ಕೊಲೂರು ಒಂದು ಹದ ಅದಿ ಬಿತ್ತ.
ಏನಂತ?
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ದ. ಲವ್ವರ್ ಸತ್ತಾಳಂತ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ.
ಏ
ಲವ್ವರ್ ಸತ್ತಾಳಂತ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ದ. ಲವ್ವರ್ ಸತ್ತಾಳಂತ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಮಣಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡೇ ಬಿಡ್ತೀನಿ ನಿನ್ನ.
ಹೌದಾ? ಓಯ್,
ಮಣಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡೇ ಬಿಡ್ತೀನಿ.
ಹಾಳಾಗಿ ಹೋಗ. ಯಾಕೇನಾಯ್ತು? ಏನಾಯ್ತು?
ಅವನು ಕೂದ ಯಾಕೆ ಕುಣ್ಕೋದ್ ಕುಂತೀಯ ಹೊಲತ್ ಕೂದಿ?
ಅವ್ ತೋರಿಸ್ತಾನಂತ
ಏನು
ಪಿಕ್ಚರ್ ಪಿಕ್ಚರ್.
ಅವ ತೂತು ಬಿದ್ದು ಬ್ಯಾದಲ್ಲ, ಅವ ಪಿಕ್ಚರ್ ತೋರುತ್ತಾನಂತ.
ಹಾ, ತೋರಿಸ್ತಾನಂತ.
ಏ ಗೂದಿ, ಅವನು ಕೂದ ಪಿಕ್ಚರ್ಕ್ ಹೋಗಕ್ ಹೋಗ್ಬಾದ.
ಹಾ
ಅವನು ಕೂದ ಪಿಕ್ಚರ್ಕ್ ಹೋದಂದ್ರ ಅವನು ಪಿಕ್ಚರ್ ಮೂರ್ ತಾತಿಗೆ, ಮೂರ್ ತಾತಿನ್ಯಾಗ ಮೂರ್ ಮೂರ್ ನಿಮಿಷ, ಮೂರ್ ಮೂರ್ ನಿಮಿಷಕ್ಕೊಮ್ಮೆ ಕತ್ತಾಗತ್ತವಿ.
ಹಾ,
ನನ್ನ ಕೂದ ಬಾ, ನನ್ನ ಪಿಕ್ಚರವಿ ಒಂದು ತಾತ್ ಹಚ್ಚಿ ಬಿತ್ತೀನಿ ಅಂದ್ರ ಒಂದು ಸೆಕೆಂಡ್ ತೈತ್ ಕತ್ತಾಗಲ್ಲ.
ನಿನ್ನ ಕೂಡನಾ? ಆ ಯವ್ವಾ, ಕಟ್ಟಾಗಂಗಿಲ್ಲ.
ಒತ್ತ ಅಂತ ತಿಂದಿ ಪಿಕ್ಚರ್ ನಮ್ಮ.
ಯಾವ ಪಿಕ್ಚರ್?
ಅತಾವು.
ಅದ ಯಾವ್ದು?
ಅವು ಅತಾವು.
ಅದ ಯಾವ್ದು?
ಅವು ಅತಾವು. ಅವು.
ಅದ ಯಾವ್ದು?
ಅವು ಪಿಕ್ಚರ್ ಅಲ್ಲ ಅದು, ಇದಕ್ಕೆ ಹೋಗೋಣ ನವಿ. ಅದು ಇದು ಆ ತೊದಿ ಏಜಿ ಕದದ ಮಿದಿ ನಾಗದ.
ತೊಡಿನ ಯಾಕೆ ಇರ್ತಿ, ಅಲ್ಲೇ ಯಾಕೆ ಕಡಿತದ?
ಅದ ತೊದಿ ಏರಿ ಯಾಕ ಕದದೈತಿ ಅಂತ ಪಿಕ್ಚರ್ ನೋಡಕ್ ಹೋಗುದೈತಿ ಈಗ.
ಇದು ಬ್ಯಾಡ.
ಇದು ಬ್ಯಾದ.
ಇದು ಬ್ಯಾಡ.
ಬ್ಯಾದಂದ್ರ ಅದ ಹಾವ ಕದ್ಕೊಂಬ ನಿನ್ಗ ಕದತೀನಿ ಮತ್ತ.
ಬ್ಯಾರೆ. ಬ್ಯಾರೇದ್ ಬ್ಯಾರೇದ್ ಹೇಳ.
ಬ್ಯಾದ ಇದು. ಅದು ಇದು ಹೋಗುನು ನವಿ.
ಯಾವ್ದಪ್ಪಿ?
ಎದ್ದು ಕಾಲು ಗುದ್ದದ ಮೇಲೆ.
ಅಲ್ಲ, ಎರಡು ಕಾಲ್ ಗುಡ್ಡದ ಮೇಲೆ ಕೈ ಎಲ್ಲಿ ಇಡುದು?
ಆ ಕೈ ಎಲ್ಲಿ ಇತ್ತಾನವ ಅಂತಂದ ಪಿಕ್ಚರ್ ನೋಡಕ್ ಹೋಗುದೈತಿ. ಹ್ಞೂ.
ಕೈ ಎಲ್ಲಿಟ್ಟಂತ ಪಿಕ್ಚರ್ ನೋಡಕ್ ಹೋಗುದಾ?
ಹ್ಞೂ, ಮತ್ತ
ಆಗ ಇದು ಬ್ಯಾಡ.
ಹಾ? ಅದು ಬ್ಯಾದ. ಮತ್ತ ಇದು ಅದು ಬ್ಯಾದ ಬಿದವಿ.
ಬ್ಯಾದ.
ಹ್ಞೂ, ಕಲಾದಿಗೆ ಒಂದು ಹೊತ ತಿಂದಿ ನಾಟಕ ಬಂದೈತಿ, ಅಲ್ಲಿ ಹೋಗುದ.
ಯಾವ್ದು?
ಏ ಅಲ್ಲೇನ್ ನೋತಿ?
ಆ.
ನನ್ನ ಪಾಳಿ ಏತ ನಂಬರನ
ಎಟ್ರ ನೋಡ್ಲಿ ನಿಮ್ಮನ್ನ.
ಅಲ್ಲೇನಾದ್ರ ನಾವೇನ್ ಐಕೋತ ಹೋಗುನ? ನಾವೇನ್ ಪಾಳೆ ಇಲ್ಲ?
ಏಯ್!
ಆ ಏನು ವಿಚಾರ ಮಾಡ್ತಿರೋ ಮರ? ಇಂಥದ ಕಾಲ ನಾವು ರೊಕ್ಕ ಕೊತ್ತು ನಿಂತು ಬರ್ತೀವಿ. ಯೂತ್ರ ಬೆನ್ನ ತೆಳಗಲಾಗಬ್ಯಾದಿ. ಹಾ ಅವಿ.
ಏನಪ್ಪಿ?
ಆ ನಾಟಕ ಹೋಗುನಂತ.
ಹಾ.
ಮತ್ತೆ ಹೋಲ್ ಬಿದು.
ಹಾ, ಏನತ್ತ?
ಬದೇ ಪಿಕ್ಚರ್ ನೋಡ್ದಾತು ಕರ್ತ ಮಾದತ್ತ ಮದುವೆ ಆಗುದು ಯಾವಾಗ?
ಮದುವೆ? ಮದುವೆ ಹಾಕಿನಿಲ್ಲ.
ಆಕೆ.
ಹಾಕಿನಿ. ನಾನೇನು ಮದುವೆ ಹಾಕಿನಿ.
ಅವಿ, ನೀ ನನ್ನ ಒಂದು ತಲ ಮದುವೆ ಆಗಿ ನೋದು, ಒಂದ ಒಂದ್ ತಲ ಮದುವೆ ಆಗಿ ನೋದು, ನಿನ್ನ ತುಕ್ಕದಾಗ ತುದುಕ್ತಿನ್ನ.
ಎದ್ರಾಗ?
ನಿನ್ನ ತುಕ್ಕದಾಗ ತುದುಕ್ತಿನ್ನ.
ಹೆಂಗದು?
ನಿನ್ನ ತುಕ್ಕದಾಗ ತುದುಕ್ತೀನಿ.
ಇದೇನಿದು ಸುಖ?
ಅಲ್ಲ, ತುಕ್ಕ ತುಕ್ಕ.
ಸುಖದಾಗ.
ಹಾ, ಅದರಾಗ ತುದುಕ್ತೀನಿ.
ಯಾಕ?
ಮತ್ತವಿ, ನೀ ನನ್ನ ಮದುವೆ ಆದಂದ್ರ ಮದುವೆ ಆದ ಒಂದ ತಿಂಗಳದಾಗ ನಿನಗೆ ಯಾವ್ದು ಸಾವಿರ ದೆಮ ಹಾಕವು.
ಆದೆಂದ್ರ? 2000 ಯಾಕೋ?
ಮತ್ತ ಮಕ್ಳು ಅದು ಅಂದ್ರ ಮತ್ತೆ 700 ದೆಮ ಹಾಕವು.
ಓಹೋ, ಅಲ್ಲಿಗೆ ಹೋಗ್ಯಾರ ಇವ್ರ. ಹಬ್ಬ ಹಬ್ಬ, ಇನ್ನ ಕನಸು ಏನೇನು ಕಟ್ಕೊಂಡಿವೋ ನೀನ?
ಬಾಳವಿ, ನೀ ನನ್ನ ಮದುವೆ ಆದಂದ್ರ ನಾ ನಿನ್ನ ಹೆಂಗ್ ನೋದ್ಕತ್ತಂತ ಗೊತ್ತೈತೇನು?
ಹೆಂಗ್ ನೋಡ್ಕೊಂತಿ?
ರಾಣಿಯಂಗ ಸಾಕ್ತೀನಿ ಜಾನಿ ನಾ ನಿನ್ನ, ಒಮ್ಮೆ ನಂಬಿ ಬಾರ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಹೌದಾ?
ಯಾರ ಬಂದರು ಎದುರು ಯಾರ ನಿಂತರು ಬಿಟ್ಟ ಕೊಡುದಿಲ್ಲ ನಿನ್ನ.
ಹಾ.
ರಾಣಿ ರಾಣಿಯಂಗ ಸಾಕ್ತೀನಿ ಜಾನಿ ನಾ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಹೌದಾ?
ಒಂದು ತಲ ಮದುವೆ ಆಗ್ಲಿ, ಕದೇ ಕದೇ ತುಕ್ಕದಾಗ ತುದುಕ್ತಾನ.
ಚಿಂತೆ ಮಾಡಬೇಡ ದೋಸ್ತ, ಮದುವೆ ಹಾಕಿನಿ.
ಆಕೆ.
ಮದುವೆ ಹಾಕಿನಿ. ಮತ್ ಮದುವೆ ಹೋಗಿಂತ ಮುಂಚಿತ
ಮತ್ತ ಮತ್ತ ಮದುವೆ ಅಕ್ಕಿ ನನ್ನ ಕತಿ ಅವಿ, ನಾನು ನಿನ್ನ ವಧು ಪರೀಕ್ಷೆ ಮಾಡ್ಬೇಕಲ್ಲ.
ಓದೋ ಪರೀಕ್ಷೆ ಮಾಡ್ಲ, ಯಾರು ಬಿಡಂತಾರ?
ಹ್ಞೂ, ಮತ್ತ ಅದ.
ಮಾಡು.
ಹ್ಞೂ, ನೀ ನನಗೆ ಮಾದು, ನಾ ನಿನಗೆ ಮಾಡ್ತೀನಿ.
ಏ
ಅಲ್ಲ, ವಧು ಪರೀಕ್ಷೆ.
ಹಿಂಗ ಮಾಡ.
ಮತ್ತ ಅವಿ, ನಿನಗೆ ನಾಲ್ಕ ನಾಲ್ಕು ಪತನೆ ಕೇಳ್ತೀನಿ.
ಕೇಳ, ಏನಾಯ್ತು?
ಕದೇ ಕದೇ ಉತ್ತರ ಪತ ಪತನೆ ಹೇಳ್ಬೇಕು ನೀ.
ಪತ ಪತನ ಹೇಳ, ಆ ಪತ ಪತನ ಹೇಳ್ತಾನ.
ಅಲ್ಲ ಅಲ್ಲ, ಬಾಯಿಯಿಂದ ಪತ ಪತನೆ ಹೇಳ್ಬೇಕು.
ಬ ನಿನಗೆದಲ.
ಅದ. ಪಿಂತ್ ಮಿತಿ ಕವಿ.
ಆಯ್ತಪ್ಪಿ.
ಅವಿ, ಪರ್ತನೆ ಒಂದು.
ಒಂದು.
ಒಂದು ಹಿಡಿದ ಎರಡು ದೋತಾಡ್ತಾವ, ಏನ್ ಹೇಳು?
ಬಾ, ಏನ್ ಹಿಡಿಬೇಕು, ಏನ್ ಬಿಡ್ಬೇಕು?
ಇಲ್ಲ, ಪರ್ತನೆ ಐತಿದ.
ಪರ್ತನೆ ಅವಿ ಇದು.
ಇದೆ ಅಂತ ಪ್ರಶ್ನೆನಾ?
ಒಂದ್ ಇದ್ರ ಯಾರು ದೋತಾಡ್ತಾವ ಏನ್ ಗೊತ್ತಿಲ್ಲ.
ಏನದ?
ತಕ್ಕದೇವಿ ತಕ್ಕದಿ.
ಓ, ತಕ್ಕಡೆಯಾ?
ಒಂದ್ ಹಿಡಿದು ಎರಡು ದೋತಾಡ್ತಾವಿಲ್ಲ.
ಹೌದೌದೌದು.
ತಾಕದಿ.
ಹಾ.
ಅವಿ, ಪರ್ತನೆ ಯಾದು?
ಎರಡು.
ಹೊತ್ತಿ ಮೇಲೆ ಹೊತ್ತಿ ತೂತಿಗೊಂದು ಗೂತ
ಏನ್ ಹೇಳು?
ಯಾ ತೂತ ಬಾ, ಯಾ ತೂತ, ಯಾ ತೂತ?
ಹಂಗಲ್ಲ ಅವಿ.
ಇದು ಪರ್ತನೆ.
ಅವಿ ಪರ್ತನೆ.
ಯಾವ್ದಿದು?
ಹೊತ್ತಿ ಮೇಲೆ ಹೊತ್ತಿ ಮ್ಯಾಗೊಂದು
ಗೂತ ಅಂದ್ರೆ ನಿಮ್ಮ ತಮ್ಮ ಹೇಳ್ತಾನ ನೋಡ.
ಓ, ಬಿಸುಕಲ್ಲು.
ಬೀತುಕಲ್ಲ.
ಬೀತಕಲ್ಲ.
ಮೂರು.
ಅವಿ ಪರ್ತನೆ ಮೂರು.
ಮನುತ್ಯನು
ದಿನನಿತ್ಯ ಯಾವಾಗ ಒಂತಿಗಾಲ ನಿಲ್ಲುತ್ತಾನೆ ಎಲ್ಲು?
ಜಾಡಿಸಿ ಹೋದಿ ಮುಂದ, ಜ್ಞಾನ ಮಾಡು ಮುಂದ.
ಧ್ಯಾನ ಮಾದು ಮುಂದ ಮಾದುದ ವಾದಕ್ಕೊಮ್ಮೆ ದೆಲಕ್ಕ ಧ್ಯಾನ.
ಅವ ತೋತೆ ಇದನ್ನು.
ಸೋತ್ನಿ.
ಮನುತ್ಯನು ದಿನನಿತ್ಯ ಯಾವಾಗ ಒಂತಿಗಾಲಲ್ಲಿ ನಿಲ್ಲುತ್ತಾನೆ ಎಂದದೆ?
ಯಾವಾಗ?
ದೆಳಕ ಮಾದಿ ತದ್ದಿ ಹಾಕೊಳ್ಳು ಮುಂದೆ.
ಇಷ್ಟೇ.
ಐತೆ. ಅವಿ, ಪರ್ತನೆ ನಾಲ್ಕು.
ನಾಲ್ಕು.
ಕಿವಿ ತಲಗಿತ್ತು ಕೇಳು. ಅಲ್ಲ, ಕಿವಿ ಕರೆಕ್ಟ್ ಆಗಿ ಇಟ್ಕೊಂಡು ಕೇಳು ಅಂದೆ.
ಏಯ್,
ಮನುತ್ಯನಿಗೆ
ಮಾದು ಮುಂದೆ ಇನ್ನೊತ್ತು ಮಾದಬೇಕು ಮಾದಬೇಕು ಅನ್ನತತ್ತ. ಮಾದಿದ ಮೇಲೆ ಯಾಕರಿ ಮಾದಿ ನೀವು ಜೀವನ ಅನ್ನತತ್ತ.
ಏ ಪತ್ನಿ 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 ಐತೆ ಪತ್ನಿ.
ಇದೆ ಅಂತದು.
ಮನುತ್ಯನಿಗೆ ಮಾದ ಮುಂದೆ ಇನ್ನೊತ್ತು ಮಾದಬೇಕು ಅನ್ನತತ್ತ, ಮಾದಿದ ಮೇಲೆ ಯಾಕರೆ ಮಾದಿನಿ ತಿವನ ಅನ್ನತತ್ತ ಅಂದ್ರ ತಾಲ ತಾಲ ಕೇಳ.
ಓ, ಸಾಲ.
ನಮ್ಮ IPL ಉದುಗುದು ದಗದು ನಿಂತದ ಇಲ್ಲಿ. ಅವನವನ IPL ತಲವಾಗಿ ಇದ್ದು ತೈಕಲ್ ಮುತ್ತದ ಮಾದಿ ಅದ. ಕೇಳವ್ರು ಅವ್ನ್ ಕೇಳು.
ಇಷ್ಟ ಆಗ ಆಗ.
ನಿನ್ನ ತಾಯಾರು ಒದದಿಲ್ಲಲ್ಲ.
ನಿನಗೆ ದೇನಿ ಅನ್ನೋದ ಗೊತ್ತಿಲ್ಲ. ತುಬ್ಲೆಸ್ ತಾಯರ್.
ಟ್ಯೂಬ್ಲೆಸ್. ಹೋಗೋಗ, ನಿನ್ನಂತಾವ್ ನಾನು ಕೇಳ್ತೀನಿ, ಹೇಳ್ಬೇಕ.
ನೀ.
ಹೌದು.
ಇನ್ನೊಂದು ನಿನಗೆ ವಿತೇತ ತೂತನಿ.
ಏನದು?
ನನಗೆ ತನ್ನು ತನ್ನು ಕೂತೇನೆ ಕೇಳಬಾರ್ದು ನೀ.
ಏ, ದೊಡ್ಡ ದೊಡ್ಡ ಕೇಳ್ತೀನೋ.
ಭಾಳ ದೊಡ್ಡ.
ಬಹಳ ದೊಡ್ಡ.
ದೊಡ್ಡ ಕೇಳ್ಬೇಕು ನೀನು.
ಒಟ್ಟ ನಿನಗೆ ಹೇಳಾರಂತ ದೊಡ್ಡ.
ಹಾ, ದೊಡ್ಡ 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 ಕೇಳು. ಹಾ.
ಅರ್ಧ ಹೊಕ್ಕಗಳತ್ತಾಳ, ಪೂರ ಹೊಕ್ಕಾಗ ನಗತಾಳ.
ಹಾ.
ಬಾಯ್ಲಿ.
ಚೆಲ್ಲಿತ್ತು ಚೆಲ್ಲಿತ್ತು.
ಅಲ್ಲ, ಏನಂದೇವ?
ಅರ್ಧ ಹೊಕ್ಕಾಗಳತ್ತಾಳ, ಪೂರ ಹೊಕ್ಕಾಗ ನಗತಾಳ.
ತಿಂದೇನಕ್ಕಿದ? ಅಲ್ಲ, ತಿಂದೇನಕ್ಕಿದ?
ಯಾಕ?
ಆಕಿ ನಂಬದೈತಿ ಅಂತ ಇಲ್ಲಿ.
ಯಾಕೋ?
ಅಲ್ಲ, ಹಾಕೋಬೇಕಂದ್ರ ಪೂರ ಹಾಕೋಬೇಕು, ಇಲ್ಲ ನದಿಬೇಕು ಮುಂದೆ ಆತ ಅಂತೇಳಿ ಏನಕ್ಕೆ? ಆ ಅದ ಹಾಕೋ ನಗ್ತಾಳಂತ ತಿಂದು ಅವಿ. ಇದಕ್ಕೆ ಕೂತ್ರ ಯಾವ್ದಕ್ಕವ್ ನಮ್ ಕದಿ?
ರಗಡ ಮಂದಿ ಅಂತಂಬ್ರದಾರ ಕೇಳ.
ಒಂದು ಬಲಿ.
ಒಂದು ಉಂಗುದ.
ಓ ಹಿಂಗ. ಇನ್ನೊಂದು ಕೇಳ.
ಇನ್ನೊಂದ.
ನಂಬಿಕೆಗೆ ಮೂಢ ನಂಬಿಕೆಗೆ ಇರೋ ವ್ಯತ್ಯಾಸವೇನು?
ಏ ಉಪ್ಪ, ಇಂಥ ತಿಂಪಲ್ ಕೂತೇನ ನಮ್ಮಂತ ತಿಂದಿ ಮಂದಿ ಇಂಥ ತಿಂಪಲ್. ಅಯ್ಯೋ ಅಯ್ಯೋ.
ಯವ್ವ, ತಿಂಪಲ್ ಕೂತ್ಯಾರ.
ಸಿಂಪಲ್.
ತಿಂಪಲ್.
ಕಾಕಂದಿಕಿ ಕಾದೋನಿ ಎತ್ತ ಬಂದಂಗಾತ್ ನಂದು ಹೊಲಕ್ಕೆ. ಒಮ್ಮೆ ಒತ್ತದು ಪಾದನ್ ಪಾದ ವಿಚಿತ್ರಪ್ಪ. ಅವಿ ಏನ ಕೋತೆ ನಂದಿಲ್ಲ, ಏನು ಏನು ಏನೇಮೆ?
ನಂಬಿಕೆ ಮೂಢನಂಬಿಕೆ ಇರೋ ವ್ಯತ್ಯಾಸವೇನು?
ಓ, ನಂಬಿಕೆಗೆ ಮೋದ ನಂಬಿಕೆ ಇದು ವ್ಯತ್ಯಾಸವೇನು?
ಇಂಥ ತನ್ನ ತನ್ನ ಪಡ್ತಾರೆ ಗೊತ್ತಾಗಲ್ಲ ನಮಗ.
ಯಾವ್ದು?
ಏನು?
ಓ, ನೀವು ಅಲ್ಲಿಗೆ ಬಂದದೇನು?
ಹ್ಞೂ, ಅಲ್ಲಿಗೆ.
ಅವಿ, ನಂಬಿಕೆಗೂ ಮೂಢ ನಂಬಿಕೆಗೂ ಇದು ವ್ಯತ್ಯಾಸವೇನೆಂದರೆ, ನಾನಿನ್ನ ಪ್ರೀತಿ ಮಾಡಕತ್ತೀನಿಲ್ಲ, ಇದು ನಂಬಿಕೆ. ನೀ ನನ್ನ ಒಬ್ಬನ ಪ್ರೀತಿ ಮಾಡಕತ್ತಿ ಅಂತ ನಾ ಏನ್ ನಂಬೇನಿಲ್ಲ, ಇದು ಮೂಢ ನಂಬಿಕೆ. ಎಲ್ಲರಿಗೂ ಎದ್ದದಿ ಮಲ್ಲ, ಇದು ಮೂಢ ನಂಬಿಕೆ.
ಎಲ್ಲರಿಗೂ ಮಂದ್ಯಾನ
ಕದೆ ಐತಲ್ಲ, ನಾ ನಿನ್ನ ಗೆದ್ದ, ನೀ ನನಗೆ ಗೆಲ್ಲಲಿಲ್ಲಲ್ಲ.
ಖರೆ ಐತೆ. ಹೋಲ್ ಬಿಡ್, ಬರೀ ಇದಾಗುದಾ?
ಎಂತ ಊತದಿ ಅವಿ.
ಮದ್ಯಾಕ ಒಪ್ಕೊಂಡಿನೋ?
ತಾಳಿ ಕಟ್ಟಂತಿ ಕೊರಳಿಗ ತಿನ್ನಕ ಕೂಳಗತಿ ಇಲ್ಲ ನನಗ, ಓಣ್ಯಾಗ ಹೆಂಗರ ಮೆಚ್ಚಿದಿ ನನಗ, ಪ್ರೀತಿಯ ಕಬರ ಇಲ್ಲೇ ನಿನಗ. ಗೊತ್ತಾದರ ನಿಮ್ಮ ಮಣಿಯಾಗ ಕಡಿದು ಹಾಕ್ತಾರ ನಿನ್ನ ಎದುರೀಗ.
ಹೌದಾ?
ಗೊತ್ತಾದರ ನಿಮ್ಮ ಮಣಿಯಾಗ ಕಡಿದು ಹಾಕ್ತಾರ ನಿನ್ನ ಎದುರೀಗ. ನಮ್ಮ ಜಾತಿ ಮೇಲೈತಿ, ನಿಮ್ಮ ಜಾತಿ ಕೀಳೈತಿ, ನನ್ನ ಪ್ರೀತಿಯ ಮರಿಯ ಗೆಳತಿ.
ಬೆಸರ ಬೆಸರ. ಈಗೇನು ನೀನ್ ಆಗಂಗಿಲ್ಲ ಮದುವೆ ಆಕಿಯಾ?
ಅಯ್ಯದ ಏ ಮದುವೆ ಯಾಕೇನಲ್ಲ?
ಬಾ ಹಂಗಾದ್ರ 12 ಗಂಟೆಗೆ ರಾತ್ರಿ ಸುಡ್ಗಾಡ್ಕ ಬಾ.
ಹಾ, 12 ಗಂಟೆಕ. ಹಾ,
ಯಾಕೇನಾಯ್ತು ಬಾ.
ಅಕ್ಕ ಕದದೆ,
ಅವ್ವ ಅಂದ್ಯಾ?
ತಂಗಿ ಕದದೆ.
ತಂಗಿ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ತಂಗಿ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಪ್ರೀತಿ.
ಪ್ರೇಮ ಮಾಡಿ ನನ್ನ ತಂಗಿ ಅಂದನಲ್ಲ, ಪ್ರೀತಿ ಪ್ರೇಮ ಮಾಡಿ ನನ್ನ ತಂಗಿ ಅಂದನಲ್ಲ, ತಂಗಿ ಅಂದನಲ್ಲೋ ನನ್ನ ಕೊಂದ ಉಗದನಲ್ಲೋ, ತಂಗಿ ಅಂದನಲ್ಲೋ ನನ್ನ ಕೊಂದ ಉಗದನಲ್ಲೋ. ಸುಡುಗಾಡಕ್ ಬರಂತ್ಲೆ
ಮತ್ತೇನ ತನ್ನ ತಾನು ಊರು ದೇವ ಹೋದಕಿನಿ ತುದಗದಕ್ಕ ಬಾ, ಅಲ್ಲಿ ಬಾ, ಇಲ್ಲಿ ಬಾ, ಹುದಿಗ್ಯದಕ್ಕದಂಗ ಮಾತಿಲ್ಲ.
ಯಾಕೇನಾಯ್ತು?
ಎಂಟ ಸೂಲಿನ ಎಮ್ಮಿಯಟ್ಟ ನಿನಗ ವಯಸ್ಸಾಗ್ಯವಲ್ಲ, 18 ವರ್ಷದ ಹುಡುಗಿಯ ಹಂಗ ತುಂಬ್ಯಾವ ನಿನಗಲ್ಲ. ಎಂಟ ಸೂಲಿನ ಎಮ್ಮಿಯಟ್ಟ ನಿನಗ ವಯಸ್ಸಾಗ್ಯವಲ್ಲ, 18 ವರ್ಷದ ಹುಡುಗಿಯ ಹಂಗ ತುಂಬ್ಯಾವ ನಿನಗಲ್ಲ. ನಾಟಕ ಮಾಡುವ ಹುಡುಗರ ನೀನು ಹಾಳಿಗೆ ಹಚ್ಚಿದೆಲ್ಲ.
ನೀನು ಎದರ್ಲೆ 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 ಬಡ್ರ ಸಾಯ್ತೀನಿ,
ಹಂಟಿಯಾದ್ರು ಹಂಟಿಯಾದ್ರು ನೀ ಬಾರಿಯದಿ ಮಾಲ, ಅಂಟಿಯಾದ್ರು ಅಂಟಿಯಾದ್ರು ನೀ ಬಾರಿಯದಿ ಮಾಲ.
ಎದರ್ಲೆ ಬಡದ್ರ ಸಾಯ್ತೀನಿ,
ವಿಚಾರ ಮಾದು ಎದರ್ಲೆ ಬದಿತಿ ಅನ್ನೋದು.
ಎದರ್ಲೆ ಬಡಿಲ್ ನೀನು? ಉಪ್ಪಿಟ್ಟು ತಿನ್ನಿಸಿ ಬಡ್ಲೆ.
ರೈತ ಬದಿತೀನಿ, ತಿನ್ನತಿ ಬದಿತ ಒಲ್ಲೆಂತೀನಿ ನನ್ನ
ಅಲ್ಲ, ತುದಗಾದ ಕತ್ತಿಗೆ ಬಾದಾದಾಗ ಬಾತತಿ ಹತ್ತಾತರ ನಮ್ಮವ್ವ ನೆಬುತ್ತಿನ್ನ ಒಂದೇ ಕುಯ್ಯಾಕ.
ಎದಕ್ಕ
ತುದಗಾದ. ಇನ್ನ 9 ಓದಿಗೆ ನೀ ನಮ್ಮ ಮನ್ಯಾಗ ಬಾ, ಇಬುದಕ್ಕೆ ಓದಿತೆ ಹೋಗುನು ಅಂತ.
ಇಷ್ಟನಾ ನಿಂದ? ಥೂ, ನಾ ಏನೇನೋ ತಿಳ್ಕೊಂಡಿದ್ ನಾ ನಿನ್ನ ಮದುವೆ ಆಗ್ಬೇಕಂತೇಳಿ.
ಏನಿತ್ತೇನ ಹೆಂಗಂತ ತಿಳಿಬೇದ ಅವಿ ಹುಡುಗರು ದೇವನ ಏನಂತ ತಿಳಿದೀನಿ?
ಏನ
ನಮ್ಮದು ಒಂದ ಸೈಡ್ ಲವ್ ಇದ್ರು 900 ಬಿಲ್ ಮಾಡೋ ಮಕ್ಕಳು ನಾವು ಬಾರ್ನ್ಯಾಗ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತನ ನಾ ನಿನ್ನ ಬಿಡುವುದಿಲ್ಲ.
ಹೌದಾ?
ಕಾಲೇಜ ತುಂಬ ಓಡಾಡಿ ಎನ್ನುತ್ತಿದ್ದಿ ನಾನು ನಿನ್ನ ಗಂಡಂತ, ಮದುವೆಗೆ ಹೊಂಟದಿ ಮಂಗಳಾರತಿ ಮುಸ ಕರಿಯತಿ ಏನಂತ.
ಆಹಾ,
ಹೌದಲ್ಲ ಚೀರಲ್ಲ ಹೂವ ನಂಗ ಕೊಟ್ಟಿಲ್ಲ ಮನಗಂಡನುವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಎಲ್ಲಾನು ಮುಗದೈತ್ಯ.
ಆಯ್ತು ಬಾ. ಸುಳ್ಳು ಸುಳ್ಳು ಮಾಡಿ ನಾನು. ನಮ್ಮಪ್ಪ ಮನ್ಯಾಗಿರಂಗಿಲ್ಲ, 12 ಗಂಟೆಗೆ ಮನಿಗೆ ಬಾ.
ಹ ಬತ್ತೀನಿಲ್ಲ.
ಬರೋ ಮುಂದ ಮಲ್ಲಿಗೆ ಮಾಲೆ ತಗೊಂಬಾ.
ಹಾ, ಏನ್ ತೊಂಬರ್ಬೇಕು? ಓ, ಇದೇಂದು ಅದ್ವಿತೀಯ ಮಲ್ಲಿಗೆ ಮಾಲಿ. ಒಟ್ಟು ಮಲ್ಲಿಗೆ ಮಾಲಿ ತರ್ಬೇಕಿಲ್ಲ? ಇಲ್ಲ, ಮಲ್ಲಿ ಅದ ಮಲ್ಲಿಗೆ ಮಾಲಿ ತರ್ಬೇಕಲ್ಲ.
ಮಲ್ಲಿಗೆ ಮಾಲೆ, ಮಲ್ಲಿಗೆ ಮಾಲೆ.
ಅಬಾ ಬಾ ಬಾ ಬಾ.
ನನ್ನ ನಿನ್ನ ಬಾಯಾಗಿ ನಾಲಿಗೆ ನಮ್ಮದು ಮೊದಲ ಪಿಂತ ಮಿತ್ತಿಕೈತಿ.
ಏಯ್ ಆಯ್ತು ಬಾ, ಆಯ್ತು ಪಾಟ್ನ ಬಾ.
ಹಾ, ನಡಿ ಹೋಗೋಣ, ಮಾತಾಗ್ತದ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನು ಚಂದ ನರತವ ಕೂದಲ, ಕೆಂಪಾನ ಹೆಣ್ಣಾಕಿ ನೆಪ್ಪಿಗೆ ಬರಬಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಯಬಸ್ ಯಬಸ್.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ. ಆ ಬರ್ತೀನಂತ ತೆರೆದಿಟ್ಟಿರ್ತಾಳ ಬರ ಮನೆಯ ಬಾಗಲ. ಕಪ್ಪಾನ ಹೆಣ್ಣಾಗಿ ನಂಬಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ. ನಡೆದೈತಿ ಸಣ್ಣಗ ಲವ್ ಸ್ಟೋರಿ, ಮನಸ ಗೆದ್ದಳ ಈ ಚೋರಿ, ಗೆಜ್ಜಿ ಕಟ್ಟಗೊಂಡ ಹೆಜ್ಜಿ ಇಡುತ್ತಳ ಅನ್ನುವಂಗ ಸಂಸಾರಿ. ಬಡಿವಾರ ಮಾಡ್ತಳ ಭರ್ಜಾರಿ, ಗುಣಗಾನ ಪಟ್ಟ ಬಂಗಾರಿ, ಬಂಗಾರಿ ಮಕ್ಕಳಗೆ ಅಡುಗೆ ಇಲ್ಲದ ಬೆಳಗಾರಿ. ಈಕಿಗಲ್ಲ ನೋಡಿರ, ಈಕಿಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಕೈತಿ ಬಂಗಾರಿ ಹಿಂಗ ಮಾಡಿ. ಕಪ್ಪಾನ ಹೆಣ್ಣಾಗಿ ನಂಬಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ. ಲ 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 ಲ.